ಅಕ್ಕಿ ನಾವು ಕೊಡೋದು ತಮ್ಮ ಹೆಸರಲ್ಲಿ ಕೊಡ್ತಾ ಇರೋದು ಇವ್ರು ಎರಡ, ಒಂದು ಪುಕಟ್ ಬಸ್ನಾಗ ಅಡ್ಡಾಡೋದು, ಅದು ಯಾಕಂದ್ರೆ ಬಸ್ನಾಗ ಹತ್ತಿದ ಮೇಲೆ ಜನ ಒದಿತಾರೆ, ದುಡ್ಡು ಕೊಡೋದಿಲ್ಲ ಅಂಥೇಳಿ ಅದು ಇಮಿಡಿಯೇಟ್ ಆಗೋದು. 3 ತಿಂಗಳಿಗೊಮ್ಮೆ, 4 ತಿಂಗಳಿಗೊಮ್ಮೆ ಭಾಗ್ಯಲಕ್ಷ್ಮಿ, ಗೃಹಲಕ್ಷ್ಮಿ, ಅದು ನಿರುದ್ಯೋಗಿ ಯುವಕರಿಗಂತೂ ಯಾರಿಗೆ ಕೊಟ್ಟೇ ಇಲ್ಲ.
ಗೃಹಲಕ್ಷ್ಮಿ, ಗೃಹಲಕ್ಷ್ಮಿ, ಗೃಹಲಕ್ಷ್ಮಿ.
ನೀವು ಸರ್ವೆ ಮಾಡ್ರಿ, ಫ್ಯಾಕ್ಟ್ ಚೆಕ್ ಮಾಡಿರಿ, ನಿರುದ್ಯೋಗಿ ಜನಕ್ಕೆ ಎಲ್ಲೂ ಬಂದಿಲ್ಲ. ಎಲ್ಲೋ 4-5 ಜನಕ್ಕೆ ಬಂದಿದ್ರೆ ಭಾಳ. ಆದರೆ ಕಳ್ಳತನ ಏನು ಮಾಡ್ತಾರೆ ಅಂದರೆ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಎಲ್ಲ birth certificate, death certificate rate ಜಾಸ್ತಿ ಮಾಡ್ಯಾರ. ಯಾವುದ್ರ ರೇಟು ಉಳಿಸಿಲ್ಲ ಇವರು. ತಮ್ಮ ಕೈಯಾಗ ಏನದ ಇವತ್ತು ಕಮರ್ಷಿಯಲ್ ಟ್ಯಾಕ್ಸ್ ಅಥವಾ ವ್ಯಾಲ್ಯೂ ಆ್ಯಡೆಡ್ ಟ್ಯಾಕ್ಸ್ ಇದ್ರೆ ಎಲ್ಲ ರೇಟ್ಗಳು ಜಾಸ್ತಿ ಮಾಡೋರು. ಇವ್ರ ಕೈಯಾಗ ಇವತ್ತು ಕಮ್ಮಿ ಅದ GST ಕಾರಣದಿಂದ ಜನ ಬಚಾವಾಗ್ಯಾರ, ಉಳ್ದಾರ. ಹಾಗಾಗಿ ಮತ್ತು ಇದ್ರ ಜೊತೆಗೆ ಭ್ರಷ್ಟಾಚಾರ, ತಹಶೀಲ್ದಾರ್ ಕಚೇರಿ, ಪೊಲೀಸ್ ಸ್ಟೇಷನ್ಗಳು, ಪೊಲೀಸ್ ಸ್ಟೇಷನ್ ಹೋಗ್ಬಿಟ್ರಿ ಡೈಲಿ ಜನರ ಕೆಲಸ ಇರೋದಿಲ್ಲ. ತಹಶೀಲ್ದಾರ್ ಕಚೇರಿ, ಸಬ್ ರಿಜಿಸ್ಟರ್ ಕಚೇರಿ, RTO ಕಚೇರಿ, ಇಲ್ಲಿ ಎಲ್ಲೂ ಸಹಿತ ಒಂದೇ ಒಂದು ಕಡೆ ಭ್ರಷ್ಟಾಚಾರ ಇಲ್ಲದೆ ಕೆಲಸ ಆಗೋದಿಲ್ಲ. ಮತ್ತು ಅಕ್ದಮ್ ಓಪನ್ ಭ್ರಷ್ಟಾಚಾರ. ನೀವು ನಿಮ್ಮ ಕ್ಯಾಮ್ರಾ ಬಿಟ್ಟು ನೀವೇ ಹೋಗ್ರಿ ವೇಷ ಮರೆಸ್ಕೊಂಡು, ನಿಮ್ದೊಂದು ಸರಳ ರಿಜಿಸ್ಟ್ರೇಷನ್ ಮಾಡ್ಕೊಂಬರ್ಲಿಕ್ಕೆ ಆಗೋದಿಲ್ಲ, ನಿಮ್ಗೆ ಏಜೆಂಟರ್ ಬೇಕಾ. ಮತ್ತು ಮೊದಲಾದ್ರೆ ಒಂದು ಸ್ವಲ್ಪ ಲೋಕಾಯುಕ್ತ ಅದು ಇದು ಹೆದರ್ತಿದ್ದು, ಏನೂ ಹೆದರಿಕಿಲ್ಲ ಈಗ, ಏಕ್ದಮ್ ಬಿಂದಾಸ್. ಯಾಕಂದ್ರೆ ಮ್ಯಾಲಿನವ್ರು ಕೊಡ್ಬೇಕಂತ ಹೇಳ್ತಾರೆ. ಒಂದು ಕಡೆ ಭ್ರಷ್ಟಾಚಾರದಿಂದ ಜನ ರೋಸಿ ಹೋಗಿದ್ದಾರೆ ಕರ್ನಾಟಕದೊಳಗೆ, ಇನ್ನೊಂದು ಕಡೆ ಈ ರೀತಿಯ ಬೆಲೆ ಏರಿಕೆ. ಇದನ್ನು ನಾನು ಅತ್ಯಂತ ತೀವ್ರವಾಗಿ ಖಂಡಿಸ್ತೇನೆ. ಮಾನ ಮರ್ಯಾದೆ ನಾಚಿಕೆ ಇದ್ದರೆ ಇದನ್ನು ತಕ್ಷಣ ವಿತ್ಡ್ರಾ ಮಾಡ್ಬೇಕು.
ಸರ್, ನಾಳೆ.